Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ಮಧ್ಯಪ್ರದೇಶದಲ್ಲಿ ಧಾರಾಕಾರ ಮಳೆಯಾಗ್ತಾ ಇದ್ದು ಜಟಾಶಂಕರ ದೇವಾಲಯ ಸಂಪೂರ್ಣವಾಗಿ ಜಲಾವೃತ ಆಗಿದೆ. ಮಳೆಯ ಪ್ರಮಾಣ ಮಧ್ಯಪ್ರದೇಶದಲ್ಲಿ ದೊಡ್ಡ ಮಟ್ಟದಲ್ಲಿ ಬೀಳ್ತಾ ಇದೆ. ದೇವಾಲಯದ ಒಳಗೆ ಜಲಪಾತವೇ ಸೃಷ್ಟಿಯಾಗಿದೆ. ಜಟಾಶಂಕರ ದೇವಾಲಯದ ಒಳಭಾಗ ಜಲಪಾತದ ರೀತಿಯಲ್ಲಿ ಕಾಣ್ತಾ ಇದೆ. ಜಲಾವೃತಗೊಂಡಿದೆ ಇಡೀ ದೇವಾಲಯ. ಇನ್ನು ಜಲಾವೃತಗೊಂಡಂತಹ ದೇವಾಲಯದಲ್ಲೇ ದರ್ಶನವನ್ನ ಪಡೆಯೋದಕ್ಕೆ ಭಕ್ತರು ಆಗಮಿಸ್ತಾ ಇದ್ದಾರೆ. ಮಧ್ಯಪ್ರದೇಶದ ಛತರ್ಪುರನಲ್ಲಿರುವಂತಹ ದೇವಾಲಯ. ಇನ್ನು ದೇವಾಲಯದ ಒಳಭಾಗದ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ. ಜಟಾಶಂಕರ ದೇವಾಲಯ ಇದು. ಈ ದೇವ ದೇವಾಲಯದ ಒಳಭಾಗದಲ್ಲಿ ಈಗಾಗಲೇ ಜಲಪಾತವೇ ಸೃಷ್ಟಿಯಾಗಿ ಹೋಗಿದೆ. ಅದರ ಮಧ್ಯದಲ್ಲೂ ಕೂಡ ಭಕ್ತರು ದೇವರ ದರ್ಶನಕ್ಕಾಗಿ ಬಂದು ಅಲ್ಲಿ ದೇವರ ದರ್ಶನವನ್ನ ಪಡ್ಕೊಳ್ತಿದ್ದಾರೆ. ಮಂಡಿಯುದ್ದಕ್ಕಲ್ಲಿ ನೀರು ಹರಿತಾ ಇರುವಂತಹ ದೃಶ್ಯಗಳನ್ನ ನೋಡ್ತಾ ಇದ್ದೀವಿ. ಜಟಾಶಂಕರ ದೇವಾಲಯದಲ್ಲಿ ಮಳೆಯ ಪ್ರಮಾಣ ಅಲ್ಲಿ ಹೆಚ್ಚಾಗಿದ್ದರಿಂದಾಗಿ ಒಳಭಾಗದಲ್ಲಿ ಜಲಪಾತವೇ ಸೃಷ್ಟಿಯಾಗಿದೆ. ಆ ಜಲಪಾತದ ಸಂದರ್ಭ ಇದ್ರೂ ಕೂಡ ಜೀವವನ್ನು ಲೆಕ್ಕಿಸದಲ್ಲಿ ದೇವರ ದರ್ಶನಕ್ಕೆ ಪಡೆಯುವುದಕ್ಕಾಗಿ ಭಕ್ತರು ಆಗಮಿಸ್ತಾ ಇದ್ದಾರೆ.